ಹುಕ್ಕೇರಿ ತಾಲೂಕಿನ ಅಂಕ್ಲಿ ಗ್ರಾಮದೊಳಗಡೆ ಏನು ಕನ್ನಡದ ಯುವಕ ಕನ್ನಡದ ಬಾವುಟವನ್ನ ಕಟ್ಟಿ ಕನ್ನಡದ ಅಭಿಮಾನವನ್ನ ಮೆರೆದಿದ್ದ. ಆದ್ರೆ ಇವತ್ತು ನಾವು ಸಾಕಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತಾ ಇದೀವಿ. ಏನು ಅಂದ್ರ ಕನ್ನಡ ಬಾವುಟವನ್ನ ಕಟ್ಟಿರುವಂತ ಯುವಕನ ಅಲ್ಲಿ ಕೆಲವೊಂದು ಅನ್ಯ ಭಾಷಿಕ ಪುಂಡ್ರು ಆ ಬಾವುಟವನ್ನ ತೆಗಿಬಾ ಅಂತ ಹೇಳಿ ಅವನ ಮನಿವರೆಗೂ ಹೋಗಿ ಅವನ ಹಲ್ಲೆ ಮಾಡಿ ಅವನಿಗೆ ಬಾಯಿಗೆ ಬಂದಂತದ್ದು ಬೈದು ಅವನ ಮೇಲೆ ಅಮಾನ್ಯವಾದಂತ ಕೃತ್ಯವನ್ನ ಎಸಗಿದ್ದಾರೆ. ಇದನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಯಾವುದೇ ಕಾರಣಕ್ಕೂ ಸಹಿಸುವುದಿಲ್ಲ. ನಿಜವಾಗ್ಲೂ ಆ ಹುಡುಗನ ಒಂದು ಭಾಷಾಭಿಮಾನ, ಆ ಹುಡುಗನ ಕನ್ನಡ ಅಭಿಮಾನವನ್ನ ಇವತ್ತು ನಾವು ಇಡೀ ಕರ್ನಾಟಕದ ಕನ್ನಡಿಗರು ಮೆಚ್ಚಬೇಕಾಗತ್ತೆ. ಇಂಥ ಯುವಕರ ಜೊತೆ ಕನ್ನಡದ ಅಭಿಮಾನ ಯಾವುದೇ ಯುವಕ ಇರಲಿ, ಕನ್ನಡದ ಭಾಷೆ ವಿಚಾರದಾಗ ಅಭಿಮಾನಕ್ಕೆ ಬಂದಾಗ ಕರ್ನಾಟಕ ರಕ್ಷಣಾ ವೇದಿಕೆ ಯಾವತ್ತೂ ಕೂಡ ಆ ಯುವಕನ ಪರವಾಗಿ ನಿಲ್ತದೆ. ಹಾಗಾಗಿ ಇವತ್ತು ಏನು ಅಂಕ್ಲಿ ಗ್ರಾಮದೊಳಗಡೆ ಪುಂಡ್ರು ಅವನ್ನ ಬಡದು ಅವನ್ನ ಅವಮಾನಿಸುವಂತ ಕೆಲಸ ಮಾಡಿದ್ದಾರೆ. ಅದಕ್ಕೆ ನಾವು ಇವತ್ತು ಜಿಲ್ಲಾಡಳಿತ, ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಒತ್ತಾಯನ ಮಾಡ್ತಾ ಇದೀವಿ. ಏನು ಅಂತವ್ರ ಮೇಲೆ ತಕ್ಷಣ ಕ್ರಮವನ್ನ ತಗೊಂಡು ಗೂಂಡಾ ಕಾಯ್ದೆಯಡಿ ಪ್ರಕರಣವನ್ನ ದಾಖಲಿಸಿ ಅವ್ರನ್ನ ಬಂಧಿಸಿ ಗಡಿಪಾರ್ ಮಾಡುವಂತ ಕೆಲಸವನ್ನ ಮಾಡಬೇಕು. ಇಲ್ಲ ಅಂದ್ರೆ ಅಂತವ್ರು ಏನಾದ್ರೂ ಇಲ್ಲಿ ಇರೋದ್ರಿಂದ ಇಡೀ ರಾಜ್ಯ ಅಶಾಂತಿ ಆಗ್ತದ, ರಾಜ್ಯದೊಳಗಡೆ ಕಾನೂನು ಸುವ್ಯವಸ್ಥೆ ಧಕ್ಕೆ ಬರುವಂತ ಕೆಲಸ ಆಗತ್ತ. ನಾವೆಲ್ಲರೂ ಕೂಡ ಆ ಯುವಕನ ಪರವಾಗಿ ನಿಲ್ಕೋಬೇಕಾಗತ್ತೆ. ಅದಕ್ಕೆ ತಕ್ಷಣವೇ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಇದ್ರ ಮೇಲೆ ಇದ್ರ ಬಗ್ಗೆ ಬಾರಿ ಗಂಭೀರವಾಗಿ ಪರಿಗಣಿಸಿ, ಏನು ಅಂಕ್ಲಿ ಗ್ರಾಮದೊಳಗೆ ಹುಡುಗಗ ಅನ್ಯಾಯ ಆಗಿದೆ, ಕನ್ನಡದ ಹುಡುಗಗ ತೊಂದರೆ ಆಗಿದೆ, ಆ ಅವನ ಪರವಾಗಿ ನೀವೆಲ್ಲರೂ ಕೂಡ ನಿಂತ್ಕೋಬೇಕು. ಇಲ್ಲ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಇಡೀ ರಾಜ್ಯದ ಕಾರ್ಯಕರ್ತರು ಅಂಕಲಿ ಚಲೋ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಬೇಕಾಗತ್ತೆ. ಬೆಳಗಾವಿಯಿಂದನೂ ಕೂಡ ನಾವು ನೂರಾರು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಹುಕ್ಕೇರಿ ತಾಲೂಕಿನ ಅಂಕ್ಲಿ ಗ್ರಾಮಕ್ಕೆ ಹೋಗಿ ಆ ಆ ಹುಡುಗ ಯುವಕನ ಪರವಾಗಿ ನಿಂತ್ಕೊಂಡು ಅಲ್ಲಿ ಪುಂಡ್ರಿಗೆ, ಅಲ್ಲಿಯ ಪುಂಡ ಪೋಖರಿಗಳಿಗೆ ಸರಿಯಾದ ಪಾಠವನ್ನ ನಾವು ಕಲಿಸಬೇಕಾಗತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.